Welcome to ರಾಯರ್ ಸಾರಿ ಪೇಜ್ಗೆ ಸ್ವಾಗತ ಸುಸ್ವಾಗತ ಎಲ್ರಿಗೂ. ಫಸ್ಟ್ ಟೈಮ್ ನಾನು ಇದ್ರಾಗ ವಿಡಿಯೋ ಮಾಡ್ಲತ್ತೀನಿ ರೀ. ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಅದ್ರಿ. ಇದು ಸಾರಿಗೆ ಅಂತ ಸಪ್ರೇಟಾಗಿ ನಾನು ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡೀನಿ ರೀ. ಸೊ ಇದರಲ್ಲೂ ನಿಮ್ಮ ಎಲ್ಲರ ಪ್ರೋತ್ಸಾಹ, ಪ್ರೀತಿ, ಗೌರವ ಎಲ್ಲ ಇರಲಿ ಅಂತ ಕೇಳ್ಕೊತೀನಿ ರೀ. ಇದರಲ್ಲಿ ನಾನು ಸಾರಿ ಬಿಸ್ನೆಸ್ ಮಾತ್ರ ನಾನು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ನಿಮಗೆಲ್ಲ ಯಾರಿಗೆಲ್ಲ ಯಾವ್ಯಾವ ಸೀರೆ ಬೇಕು, ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬೇಗ ಬೇಗ ಬುಕ್ ಮಾಡ್ಕೊರಿ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಇದ್ರಾಗ ಕಲೆಕ್ಷನು ಇಷ್ಟ ಅವ ನೋಡ್ರಿ, ನೋಡ್ಬೋದು ರೀ. ಇಷ್ಟು ಸಾರಿ ಅವ ನೋಡ್ರಿ. ಇಷ್ಟು ಸಾರಿ ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗ್ತದ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ ರೀ. ಮತ್ತು all over India free shipping ಇರ್ತದೆ ರೀ ಫ್ರೆಂಡ್ಸ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಇರ್ತೈತೆ ರೀ. ನೋಡ್ಬೋದು ರೀ, ಸೀರೆ ಕಲೆಕ್ಷನ್ ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡ್ಬೋದು ಎಷ್ಟು ಮಸ್ತ್ ಅವ. ಮೈಸೂರು ಪ್ಯೂವರ್ ಮೈಸೂರು ಸಿಲ್ಕ್ ರೀ ಫ್ರೆಂಡ್ಸ ಇವು. ಪ್ಯೂವರ್ ಮೈಸೂರು ಸಿಲ್ಕ್ನಾಗ ನಾನು ನಿಮಗೆ ತೋರ್ಸ್ಲತ್ತೀನಿ ನೋಡ್ರಿ ಯಾವ ರೀತಿ ಬಂದವಂತ. ಬಾರ್ಡ್ರ್ ನೋಡ್ಬೋದು ನೀವು, ಎಷ್ಟು ಮಸ್ತ್ ಅವ, ಎಷ್ಟು ರಿಚಾಗಿ ಬಂದವಂತ. ನಾನು ಒಂದು ಸೀರೆ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ಇದು ಪಿಂಕ್, ಇದು ಬ್ಲೌಸ್ ಬರ್ತದೆ ನೋಡ್ರಿ ಫ್ರೆಂಡ್ಸ. ಬ್ಲೌಸ್ ಎಷ್ಟು ಮಸ್ತ್ ಅಂತ ನೋಡ್ಬೋದು ನೀವು. ಅದ್ರ ಆಪೋಸಿಟ್ ಕಲರ್ ಬರ್ತದೆ ನೋಡ್ರಿ ಫ್ರೆಂಡ್ಸ್. ಸಿಂಪಲ್ ಆಗಿ ಬ್ಲೌಸ್ ಬರ್ತದ, ಬಾರ್ಡ್ರ್ ಈ ರೀತಿ ಇರ್ತದ. ಮಾಡೀನ್ರಿ ಇದು ನೋಡ್ಬೋದ್ರಿ. ಇದು ಪ್ಲೇನ್ ಬ್ಲೌಸ್ ಮತ್ತು ಬಾರ್ಡ್ರ್ ಈ ರೀತಿ ಬರ್ತದೆ ನೋಡ್ರಿ. ಬಾರ್ಡ್ರ್ ಈ ರೀತಿ ಬರ್ತದ ಮತ್ತು ಪಲ್ಲು ಈ ರೀತಿ ಬರ್ತದ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಅದ, ರಿಚ್ ಪಲ್ಲು ಅದ ನೋಡ್ರಿ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ನೋಡ್ಬೋದು, ಈ ಕಲರ್ಕ, ಬ್ಲೂ ಕಲರ್ಕ, ಇದು ಬ್ಲ್ಯಾಕ್ ಕಲರ್ ರೀ, ಬ್ಲೂ ಕಲರ್ ಅದ ರೀ. ಬ್ಲೂ ಕಲರ್ಕ ಈ ಕಲರ್ ಲೈಟ್ ಪಿಂಕ್ ಅಲ್ಲಿ, ಬೇಬಿ ಪಿಂಕ್ ಅಲ್ಲಿ ಬ್ಲೌಸ್ ಬರ್ತದ್ರಿ. ಮತ್ತು ಪಲ್ಲುನು ಅದೇ ರೀತಿ ಬರ್ತದ ನೋಡ್ರಿ. ನೋಡ್ಬೋದು ನೀವು, ಪಲ್ಲುದಾಗ ಈ ರೀತಿ ಡಿಸೈನ್ಗಳು ಇರ್ತಾವ್ರಿ, ಈ ರೀತಿ ಲೈನ್ಸ್ಗಳು ಇರ್ತಾವ ನೋಡ್ರಿ. ಬಾರ್ಡ್ರ್ ಈ ರೀತಿ ಬರ್ತದ ನೋಡ್ರಿ. ಇದ್ರಾಗ ಕಲರ್ ಅವೈಲೇಬಲ್ ಅವ ರೀ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಬೆಂಟೆಕ್ಸ್ ಬಾರ್ಡ್ರ್ನಾಗ ನೋಡ್ಬೋದು. ಬೆಂಟೆಕ್ಸ್ ಬಾರ್ಡ್ರ್ನಾಗ ಎಷ್ಟು ಮಸ್ತ್ ಅಂತ ನೋಡ್ಬೋದು, ಎಷ್ಟು ರಿಚ್ ಕಾಣ್ತದ ನೋಡ್ರಿ. ಸೀರೆ ಅಂತೂ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣ್ತದ, ಅಷ್ಟು ಚಲೋ ಅದ ನೋಡ್ರಿ ಫ್ರೆಂಡ್ಸ. ಇದ್ರಾಗನು ನಿಮ್ಗೆ ಕಲೆಕ್ಷನ್ ಇದು ಒಂದೇ ಅದ ರೀ. ಆಫ್ಲೈನ್ ಎಲ್ಲ ಸೇಲ್ ಆಗ್ಯಾವ್ರಿ. ಮತ್ತು ನಾನು ರೀಸ್ಟಾಕ್ ಮಾಡಿಸ್ಬೇಕು. ಇರೋ ಕಲರಲ್ಲಿ ನಿಮಗೆ ತೋರ್ಸ್ಲತ್ತೀನಿ ರೀ. ಇದರಲ್ಲಿ ಯಾವ್ದಾರ ನಿಮ್ಗೆ ಇಷ್ಟ ಆಗಿವು ಅಂತಂದ್ರೆ ಬುಕ್ ಮಾಡ್ಕೊರಿ. ಇದು ನೋಡ್ರಿ, ರೆಡ್ ಕಲರು ಬ್ಲೌಸ್ ಬರ್ತದೆ ರೀ. ನೋಡ್ಬೋದು, ಬಾರ್ಡ್ರ್ ಯಾವ ರೀತಿ ಅದ ಅದೇ ಕಲರು ಬ್ಲೌಸ್ ಬರ್ತದೆ ರೀ. ಮತ್ತು ಇದು ಸೆರಗ್ ರೀ, ಪಲ್ಲು ಬರ್ತದೆ ನೋಡ್ರಿ. ಪಲ್ಲುನು ಈ ರೀತಿ ಅದೇ ಹೆಂಗೆ ಬಂದದ್ರಿ ಇದನ್ನು ಹಾಗೆ ಲೈನ್ಸ್ಗಳು ಬರ್ತಾವೆ, ಗೋಲ್ಡನ್ ಕಲರು. ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ನಾನು ನಿಮ್ಗೆ ಖಂಡಿತ ರಿಪ್ಲೈ ಮಾಡ್ತೀನಿ ರೀ ಫ್ರೆಂಡ್ಸ. ಇದರಲ್ಲಿ ಕಲರು ನಾಲ್ಕವ ನೋಡ್ರಿ. ಇದ್ರಾಗ ಕಲರ್ ಬೇಕಂತಂದ್ರೆ ನಿಮ್ಗೆ ನಾಲ್ಕವ. ಯಾರಿಗಾದ್ರೂ ಒಂದೇ ಕಲರಲ್ಲಿ ಬೇಕಾಗಿದ್ರೆ ನಾಲ್ಕವ ನೋಡ್ರಿ ಫ್ರೆಂಡ್ಸ. ಇದು ಗ್ರೀನ್ ಕಲರ್ ಅದ ರೀ, ಗ್ರೀನ್ ಕಲರ್ ಬಾರ್ಡ್ರ್ ಅದ. Same pattern green colour border ಬಂದದ್ರಿ ಇದಕ್ಕೆ. ಮತ್ತು ಇದು ಬಂದು ಬ್ಲೂ ಕಲರ್ ರೀ. ಇದು ಬ್ಲೂ ಕಲರ್ ರೀ. ಇದು ನೋಡ್ಬೋದು ರೀ, ಇದು ಬ್ರೌನ್ ಕಲರ್ಕ ಬ್ಲೂ ಕಲರು ಬಾರ್ಡ್ರ್ ಬಂದದ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಅವ. ಸೀರೆ ವೇರ್ ಮಾಡಿದ್ರಂತ ಅಷ್ಟು ಚಲೋ ಕಾಣ್ತಾವ. ಸೀರೆ ಬಟ್ಟಿನೂ ಅಷ್ಟು ಚಲೋ ಅದ ನೋಡ್ರಿ. ಕ್ವಾಲಿಟಿ ಬಗ್ಗೆ ಅಂತೂ ಏನು ಹೇಳಕ್ಕೆ ಹೋಗಂಗಿಲ್ರಿ, ಅಷ್ಟು ಚಲೋ ಅವ್ರಿ. ನಿಮ್ಗೆ ಬಂದ್ರ ನೀವು ನಿಮ್ಮ ಮನೆ ಬಾಗಿಲಿಗೆ ಬಂದ್ಮೇಲೆ ಗೊತ್ತಾಗ್ತದ್ರಿ ಯಾವ ರೀತಿ ಆಗವ ಸೀರೆ ಅಂತ. ಮತ್ತು ನೀವೇ ನನ್ನ ಹತ್ರಕ್ಕೆ ತೊಗೊಳಕ್ಕೆ ಬರ್ತೀರಿ ನೋಡ್ರಿ. ಅಷ್ಟು ಚಲೋ ಅವ ನೋಡ್ರಿ ಫ್ರೆಂಡ್ಸ ಸೀರೆಗಳಂತೂ.
ನೋಡ್ಬೋದ್ರಿ. ಇದ್ರಾಗ ಕಲರ್ ಅವೈಲೇಬಲ್ ಅವ ರೀ. ಎರಡು ಕಲರ್ ರೀ, ಒಂದು ಗ್ರೀನ್, ಬ್ಲೂ, ಇದೊಂದು ಬ್ಲೂ ಅದ ನೋಡ್ರಿ. ಬ್ಲೂ ಕಲರಲ್ಲಿ ಮೂರು ಕಲರ್ ಅವ ರೀ, ಮೂರು ಅವ ನೋಡ್ರಿ. ಇದ್ರಾಗ ಕಲರ್ ಅವೈಲೇಬಲ್ ಅವ ನೋಡ್ರಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನಾನು ನಿಮ್ಗೆ ಆನ್ಲೈನ್ ಪೇಮೆಂಟ್ ಇರ್ತೈತ್ರಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಮತ್ತು ಪೋಸ್ಟಿಗೆ ಹಾಕೋದ್ರಿಂದ ಯಾವುದೇ ಥರದ ಭಯ ಇಲ್ಲರಿ ಫ್ರೆಂಡ್ಸ. ನೀವು ಒಂದು ದಿವಸ ಲೇಟ್ ಆದರೂ ಕರೆಕ್ಟಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಸೀರೆನ ನಿಮ್ಗೆ ನಿಮ್ಮ ಕೈಯಲ್ಲಿ ಇರ್ತದೆ ರೀ ಫ್ರೆಂಡ್ಸ. 5-6 ದಿವಸದಲ್ಲಿ ನಿಮ್ಮ ಕೈಯಲ್ಲಿ ಇರ್ತದ. ಇದು ನೋಡ್ಬೋದು ರೀ, ಇದು ಬ್ರೌನ್ ಕಲರು ಬಾರ್ಡ್ರ್ ಮಾತ್ರ ರಿಚ್ ಆಗಿ ನೋಡ್ಬೋದು ಯಾವ ರೀತಿಯಾಗಿ ಬಂದಂತ. ಇದರಲ್ಲಿ 6 ಪೀಸ್ ಇದ್ದೀವಿ ರೀ. 6 ಪೀಸ್ನಾಗ ಇದು ಒಂದೇ ಪೀಸ್ ಅದ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ. ಇದು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಇದು ಮಾಡ್ಬೇಕು, ಬುಕ್ ಮಾಡ್ಕೊರಿ. ಇದು ಇಷ್ಟೇ ನಾವು ಬಾರ್ಡ್ರ್ ಇಷ್ಟೇ ತೆಗೆದ್ಬಿಟ್ಟು ನಾವು ವೇರ್ ಮಾಡಿದ್ರೆ ಸೀರೆ ಅಂತೂ ಇಷ್ಟು ಸಖತ್ತಾಗಿ ಕಾಣ್ತದ್ರಿ. ನೋಡ್ಬೋದು ನೀವು, ಅಷ್ಟು ಮಸ್ತಾಗಿ ಕಾಣ್ತದ ನೋಡ್ರಿ. ಸೀರೆ ಬಗ್ಗೆ ಅಂತೂ ಮಾತೇ ಇಲ್ಲ, ಒಂದಕ್ಕಿಂತ ಒಂದು ಸಖತ್ತವ ರೀ ಫ್ರೆಂಡ್ಸ. ನೋಡ್ಬೋದ್ರಿ. ಇದು ಸೇಮ್ ಸೆರಗ್ ಬಂದದ್ರಿ. ಸೆರಗ್ ಹೆಂಗೆ ಬಂದದ ಅದೇ ರೀತಿ ಬ್ಲೌಸ್ ಬರ್ತದ ನೋಡ್ರಿ. ಬ್ಲೌಸ್ ಇದು ಬ್ಲೌಸ್ ನೋಡ್ರಿ. ಇಷ್ಟು ಸೀರೆ ಅವ ನೋಡ್ರಿ. ಮತ್ತೆ ಇದು ಬೆಂಟೆಕ್ಸ್ ಬಾರ್ಡ್ರ್ನಾಗ ಇದು ನೋಡ್ಬೋದ್ರಿ. ಬೆಂಟೆಕ್ಸ್ ಬಾರ್ಡ್ರ್ನಾಗ ರೆಡ್ ಕಲರ್ ಬಂದದ ನೋಡ್ರಿ. ಇದು ರೆಡ್ ಕಲರು, ಬೇಬಿ ಪಿಂಕ್, ಇಲ್ಲಿ ಬ್ರೌನ್ ಕಲರ್ ಬಂದದ ನೋಡ್ರಿ ಬೆಂಟೆಕ್ಸ್ ಬಾರ್ಡ್ರ್ನಾಗ. ಮತ್ತು ಒಳಗೆ ಈ ರೀತಿ ಡಿಸೈನ್ ಬಂದದ ನೋಡ್ಬೋದು ನೀವು. ಎಷ್ಟು ಸಖತ್ತಾಗಿ ಕಾಣ್ತದ ಅಂತಂದ್ರೆ ವೇರ್ ಮಾಡಿದ್ರ ಕ್ವಾಲಿಟಿ ಬಗ್ಗೆ ಅಂತೂ ಮಾತೇ ಇಲ್ಲ. ಸೀರೆ ನೋಡ್ಬೋದ್ರಿ, ಎಷ್ಟು ಸಾಫ್ಟ್ ಅದ ಸೀರೆ ಅಂತ, ಅಷ್ಟು ಚಲೋ ಅದ ನೋಡ್ರಿ. ಸೀರೆ ಉಟ್ಕೊಂಡ್ರೆ ಎದ್ ನಿಲ್ಲಂಗಿಲ್ಲ, ಅಷ್ಟು ಚಲೋ ಅದ್ರಿ ಸೀರೆ. ಒಂದಕ್ಕಿಂತ ಒಂದು ಸಖತ್ತವ ನೋಡ್ರಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗ್ತದ ಬೇಗ ಬೇಗ ಬುಕ್ ಮಾಡ್ಕೊರಿ. ನೋಡ್ಬೋದ್ರಿ, ಇದು ಡಿಸೈನ್ ಈ ರೀತಿ ಬಂದದ. ಇದು ಸೆರಗ್ ನೋಡ್ರಿ, ಸೆರಗಿಗೆ ಈ ರೀತಿ ಬಂದದ. ಮತ್ತು ಅದ್ರಾಗ ಇದೊಂದು ಕಲರ್ ಅದ ನೋಡ್ರಿ. ಇದು ಬಂದ್ಬಿಟ್ಟು green colour, yellow colour, red colour border ಬಂದದ ನೋಡ್ರಿ. ಇದೂ ಅಷ್ಟೇ ರೀ ಫ್ರೆಂಡ್ಸ. ಇದು ಬಂದ್ಬಿಟ್ಟು ಪಲ್ಲು ರೀ, ಇದು ಪಲ್ಲು ಅದ ನೋಡ್ರಿ. ಮತ್ತು ಈ ಕಡೆದು ಇದು ಈ ಕಡೆದು ಬ್ಲೌಸ್ ಅದ ನೋಡ್ರಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಮತ್ತು ನಿಮಗೆ ಯಾವ ಸೀರೆ ಬೇಕಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಆನ್ಲೈನ್ ಪೇಮೆಂಟು ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ನಿಮ್ಮ ಮನೆ ಬಾಗಿಲಿಗೆ ಬಂದು ಸೀರೆ ತಲುಪ್ತದ. ಈ ಸೀರೆ ಪ್ರೈಸ್ ಬಂದುಬಿಟ್ಟು ನಾನು ಇವತ್ತಿನ ದಿನಕ್ಕೆ ಮಾತ್ರ, ಇವತ್ತು ಯಾವ ವಾರ ರೀ, ಸೋಮವಾರ ಮಂಗಳವಾರ 2 ದಿವಸ ಆಫರ್ ಇಡ್ಲತ್ತೀನಿ ರೀ. ಏನು ಆಫರ್ ಅಂತಂದ್ರೆ, ನಾನು ಯಾವ ಖುಷಿಗೆ ಆಫರ್ ಇಡ್ಲತ್ತೀನಪ್ಪ ಅಂತಂದ್ರೆ, ನಂಗೆ ಲಾಸ್ ಆದ್ರೂ ಆಗಲ್ಲಕ್ರಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ನಾನು ಇವತ್ತು ಆಫರ್ ಇಡ್ಲತ್ತೀನಿ ನೋಡ್ರಿ. ಯಾವ ಖುಷಿಗೆ ಅಂತಂದ್ರೆ, ಮೊನ್ನೆ ನಾನು ಲಾಂಗ್ ವಿಡಿಯೋ ಹಾಕಿದ್ರೆ ಆ ಲಾಂಗ್ ವಿಡಿಯೋಕ್ಕೆ 4,500 ವ್ಯೂಸ್ ಬಂದದ್ರಿ. ಆ ಖುಷಿಗೋಸ್ಕರ ಮತ್ತು ಸಬ್ಸ್ಕ್ರೈಬರು 3000 ಕಂಪ್ಲೀಟ್ ಆಗಾಗ ಬಂದದ್ರಿ. ಆ ಖುಷಿಗೋಸ್ಕರ, ಎರಡು ಖುಷಿಗೋಸ್ಕರ ನಾನು ಇವತ್ತೊಂದು ದಿವಸ, ನಾಳೆ ಒಂದು ದಿವಸ, 2 ದಿವಸ ನಾನು ಆಫರ್ ಇಡ್ಲತ್ತೀನಿ ನೋಡ್ರಿ. ಇದು 1150ಗೆ ಅದ ರೀ ಫ್ರೆಂಡ್ಸ. ಈ ಸೀರೆಗಳೆಲ್ಲ 1150ಗೆ ಅವ ರೀ. ಎಲ್ಲ ಕಡೆ ಬೇರೆ ಕಡೆ ಆನ್ಲೈನ್ ಸೇಲ್ ಮಾಡ್ಲತ್ತಾರ, 1400, 500 ಕೊಡತ್ತಾರ. ನಾನೇ ನೋಡೀನಿ ರೀ. ಆದ್ರೆ ನಾನು 1150ಗೆ ಕೊಟ್ಟೀನಿ ರೀ ಈ ಸೀರೆಗಳು. ಇವತ್ತು ನಾಳೆ ಸೋಮವಾರ ಮಂಗಳವಾರ 2 ದಿವಸ ಆಫರ್ ಅಲ್ರಿ. ಹಂಗಾಗ್ಬಿಟ್ಟು 1050ಗೆ ಕೊಡ್ಲತ್ತೀನಿ ನೋಡ್ರಿ ನಾನು, 1050ಗೆ ರೀ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ.
ನೋಡ್ಬೋದು ಎಷ್ಟು ಚಲೋ ಅದಂತ. ಸೀರೆ ಅಂತೂ ಅಷ್ಟು ಮಸ್ತ್ ಅವ ನೋಡ್ರಿ, ಒಂದಕ್ಕಿಂತ ಒಂದು ಕ್ವಾಲಿಟಿ ಚಲೋ ಅವ. ಆಫರ್ ಅದ ನೋಡ್ರಿ, 2 ದಿವಸ ಯಾರು ಮಿಸ್ ಮಾಡ್ಕೋಬೇಡ್ರಿ. ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ನಾನು ನಿಮ್ಗೆ ಖಂಡಿತ ರಿಪ್ಲೈ ಕೊಡ್ತೀನಿ ರೀ ಫ್ರೆಂಡ್ಸ. ಮತ್ತು ಕೆಲವೊಬ್ರು ಟೈಮ್ ಪಾಸಿಗೋಸ್ಕರ ಮೆಸೇಜ್ ಅದು ಹಾಕ್ತಾರೆ ಮತ್ತು ಕಾಲ್ ಅದು ಮಾಡ್ತಾರೆ. ಪ್ಲೀಸ್ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಹೆಣ್ಮಕ್ಳು ಮನೇಲಿ ಕುಂತ್ಕೊಂಡು ಏನಾರ ಒಂದು ಮಾಡ್ಬೇಕಂತ ಸಾರಿ ಬಿಸ್ನೆಸ್ಸು ಮತ್ತೊಂದು ಮತ್ತೊಂದು ಏನೇ ಒಂದು ಬಿಸ್ನೆಸ್ ಮಾಡ್ತಾರೆ. ನಿಮ್ಗೆ ಬೇಕಾಗಿದ್ರೆ ಇದು ಮಾಡಿ, ಇಲ್ಲ ಅಂತಂದ್ರೆ ಲೇಡೀಸ್ ಕೇಳ್ತಾ ಇಲ್ಲ, ಒಬ್ಬೊಬ್ಬರು ಗಂಡು ಮಕ್ಕಳು ಫೋನ್ ಮಾಡಿ ಸತಾಯಿಸೋದು, ಮಾತಾಡೋದು ಈ ರೀತಿ ಮಾಡ್ತಾರೆ. ಪ್ಲೀಸ್ ನಿಮ್ಮ ಅಕ್ಕ ತಂಗಿ, ನಿಮ್ಮ ಒಡ ಹುಟ್ಟಿದವ್ರು ಸಾರಿ ತಿಳ್ಕೊಂಡ್ಬಿಟ್ಟು ಅವ್ರಿಗೂ ಒಂಥರ ಕೆಟ್ಟ ದೃಷ್ಟಿಲಿ ನೋಡೋದು ಬಿಟ್ಟು ನನ್ನ ಅಕ್ಕ ತಂಗಿ ಅಂತ ಈ ರೀತಿ ತಿಳ್ಕೊಂಡು ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. 2 ದಿವಸ ಆಫರ್ ಅದು ನೋಡ್ರಿ ಫ್ರೆಂಡ್ಸ, ಸೋಮವಾರ ಮಂಗಳವಾರ ಆಫರು ಎಲ್ಲ ಸೀರೆಗಳು ರೀ. ಈಗ ಏನು ತೋರಿಸಿನಲ್ರಿ ನಾನು ಚಾನಲ್ದಾಗ ವಿಡಿಯೋದಾಗ ಎಲ್ಲ ಸೀರೆಗಳು ಆಫರ್ ಇರ್ತಾವೆ ನೋಡ್ರಿ. 1050ಗೆ ಒಂದು ಸೀರೆ ರೀ, 1050 ರೀ, 1150 ಇದ್ದಿದ್ದ 1050ಗೆ ನಾನು ಒಂದು ಸೀರೆ ಕೊಡ್ಲತ್ತ, 1150 ಇತ್ತು ರೀ, 1050ಗೆ ನಾನು ಸೀರೆ ಕೊಡ್ಲತ್ತೀನಿ ನೋಡ್ರಿ. ನಂಗಂತೂ ಖುಷಿ ಆಲತ್ತದ ರೀ. ಯಾಕಪ್ಪ ಅಂತಂದ್ರೆ ಲಾಂಗ್ ವಿಡಿಯೋ ನಂಗೆ ಇಲ್ಲಿ ತನಕ ಒಂದು ಓಡಿದಿಲ್ಲ. ಫಸ್ಟ್ ನಾನು ಸ್ಟಾರ್ಟಿಂಗ್ ಹಾಕಿದಾಗ ಓಡಿತ್ರಿ, 54K ಓಡಿತ್ರಿ. ಆದ್ರೆ ಅವಾಗ ನಾನು ಒಂದು ಸ್ವಲ್ಪ ಎಲ್ಲ ವೀಡಿಯೋಸ್ಗಳು ಡಿಲೀಟ್ ಆಗಿವ್ರಿ. ಮತ್ತು ಈಗ ನಂದು ಒಂದು ವಿಡಿಯೋ ಇಷ್ಟು ದಿವಸ ಹಾಕಿದ್ರೆ ಬರೀ 100, 200, 300 ಇಷ್ಟೇ ಓಡಿತ್ರಿ. ಆದರೆ ಇವಾಗ ಮೊನ್ನೆ 4500 ಹತ್ತತ್ರ ಓಡೋದ್ರಿ. ಭಾಳ ಖುಷಿ ಆಲತ್ತದ್ರಿ. ಮತ್ತು ಸಬ್ಸ್ಕ್ರೈಬರು 3000 ಕಂಪ್ಲೀಟ್ ಆಗಕ್ಕೆ ಬಂದದ, ಅದು ಖುಷಿ ನಂಗೆ ಭಾಳ ಆಲತ್ತದ್ರಿ. ಹಂಗಾಗ್ಬಿಟ್ಟು ನಾನು ಆಫರ್ ಇಟ್ಟೀನಿ ರೀ. ನನಗೆ ಲಾಸ್ ಆದ್ರೂ ಆಗಲಿ ನಮ್ಮ ಅಕ್ಕ ತಂಗಿರಿಗೆ ಕೊಟ್ಟಿನಂತ ಖುಷಿ ಒಂದು ಇರ್ತದ್ರಿ ನನಗೆ. ನಮ್ಗಂತೂ ಆ ಭಾಗ್ಯ ಇಲ್ಲ, ನಿಮ್ಗಾದ್ರೆ ಸಿಗಕತ್ತದ, ಯಾರು ಮಿಸ್ ಮಾಡ್ಕೋಬೇಡ್ರಿ ಫ್ರೆಂಡ್ಸ. 1050ಗೆ ನಾನು ಸೀರೆ ಕೊಡ್ಲತ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಆನ್ಲೈನ್ ಪೇಮೆಂಟು. ಯಾರೆಲ್ಲ ಸೀರೆ ಬುಕ್ ಮಾಡ್ಕೋತೀರಾ 5-6 ದಿವಸದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕೈಯಲ್ಲಿ ಇರ್ತದ್ರಿ ಫ್ರೆಂಡ್ಸ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಆನ್ಲೈನಲ್ಲಿ ಯಾವುದೇ ರೀತಿ ಭಯ ಪಡಂಗಿಲ್ಲ. ನಾನು ನಿಮ್ಗೆ ಪೋಸ್ಟಿಗೆ ಹಾಕ್ತೀನಿ ರೀ. ಯಾಕಂದ್ರೆ ಪೋಸ್ಟಿಗೆ ಹಾಕಿದ್ರೆ ಯಾವುದೇ ರೀತಿ ಮೋಸ ಇರಂಗಿಲ್ಲ. ಕೊರಿಯರ್ ಅದು ಇದು ಅಂತಂದ್ರೆ ಒಂದು ಸ್ವಲ್ಪ ಮೋಸ ಇರುತ್ತೆ. ಆದ್ರೆ ಪೋಸ್ಟಿಗೆ ಹಾಕಿದ್ರೆ ಎಲ್ಲೂ ಹೋಗಲ್ಲ. ಒಂದು ಲಾಸ್ಟ್ ರಿಟರ್ನ್ ಬಂದು ನಮ್ಮ ಕೈಗಾದ್ರೂ ಸೇರುತ್ತೆ, ಇಲ್ಲಾಂದ್ರೆ ನೀವು ಬುಕ್ ಮಾಡಿರ್ತೀರಲ್ಲ ನಿಮ್ಮ ಕೈಗೆ ಸೇರತ್ತೆ ರೀ. ಸೇಫ್ ಆಗಿರ್ತದೆ ನಿಮ್ಮ ಸೀರೆ, ನೀವು ಬುಕ್ ಮಾಡ್ಕೊಂಡ್ರೆ ಸೇಫ್ ಆಗಿರ್ತದೆ. ಇದಕ್ಕೆ ನಾ ಗ್ಯಾರಂಟಿ ಕೊಡ್ಲತ್ತೀನಿ ರೀ. ಈ ಚಾನಲಲ್ಲಿ ನನ್ನ ಹೆಸರು ಹೇಳ್ಕೊಂಡಿಲ್ಲಲ್ರಿ. ನನ್ನ ಹೆಸರು ದೇವಿಕಾ ಅಂತ, ನಮ್ಮ ಮನೆಯವ್ರ ಹೆಸರು ಮಹೇಶ್. ನಮ್ಮೂರು ಬಂದುಬಿಟ್ಟು ಬೀದರ್ ಡಿಸ್ಟಿಕ್ಕು ಹುಮ್ನಾಬಾದ್ ರೀ. ನಮ್ಮ ತವ್ರ ಮನೆ ಬಂದುಬಿಟ್ಟು ಗುಲ್ಬರ್ಗ ಡಿಸ್ಟಿಕ್ಕು ತಾಲೂಕು ಚಿಂಚೋಳಿ ರೀ. ಇಷ್ಟು ರೀ. ನಾವೀಗ ಸದ್ಯಕ್ಕೆ ಮಾಡೋಳಕ್ಕಂತ ಬೆಂಗಳೂರಿಗೆ ಬಂದೀವಿ ನೋಡ್ರಿ. ಬೆಂಗಳೂರ್ದಾಗ ಇರ್ತೀವಿ ರೀ ಫ್ರೆಂಡ್ಸ. ನಮ್ಮ ಜೀವನ ಈಗ ಸದ್ಯಕ್ಕೆ ಬೆಂಗಳೂರ್ದಾಗ ನಡ್ದದ್ರಿ. ಎಷ್ಟು ದಿವಸ ನಡೀತದ ನಡ್ಸೋದು, ಆಮೇಲೆ ಮತ್ತೆ ನಮ್ಮ ಊರಿಗೆ ಹೋಗಿ ಶಟ್ಲ್ ಆಗೋದು ನೋಡ್ರಿ. ಯಾವುದೇ ಥರದ ಭಯ ಇಲ್ಲರಿ. ನಿಮ್ಮ ಮನೆ ಮಗಳು, ಅಕ್ಕ ತಂಗಿ, ಒಡ ಹುಟ್ಟಳು ಅಂತ ತಿಳ್ಕೊಂಡ್ಬಿಟ್ಟು ಸೀರೆನ ಬುಕ್ ಮಾಡ್ಕೊರಿ ಫ್ರೆಂಡ್ಸ. ಯಾವುದೇ ಥರದ ಮೋಸ ಇಲ್ಲರಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ಒಳಗೆ. ವಿಡಿಯೋ ಲೆಂತಿ ಆಗ್ತದೆ ರೀ. ಬಾಯ್.